ಸರ್, ಆಕ್ಚುಲಿ ನಾನು ಈ ಪ್ರಶ್ನೆನ ಕೊನೆಗೆ ಕೇಳಬೇಕು ಅಂತಿತ್ತು ದಿನೇಶ್ ಸರ್ ತಮಗೆ, ಆದ್ರೆ ನೀವೇ ಈಗ ಪ್ರಸ್ತಾಪ ಮಾಡಿದ್ರಿಂದ ಇದನ್ನು ಕೇಳ್ತಿದ್ದೀನಿ. ಈ RSS ಮತ್ತು BJPಯ ನಂಟಿನ ವಿಚಾರಕ್ಕೆ ಬರೋದಾದ್ರೆ, ಪರ್ಟಿಕ್ಯುಲರ್ಲಿ ಇತ್ತೀಚಿನ ದಿನಗಳಲ್ಲಿ BJP ಮತ್ತು RSS ನ ನಡುವೆ ಒಂದು ಸಣ್ಣ ಬಿರುಕೇನಾದ್ರೂ ಕಾಣಿಸ್ತಾ ಇದೆಯಾ ಅನುಮಾನ ಮೂಡ್ತಾ ಇದೆ. ಇತ್ತೀಚೆಗೆ ಅಷ್ಟೇನೆ BJPಯ ರಾಷ್ಟ್ರೀಯ ಅಧ್ಯಕ್ಷರಾದ JP Nadda ಅವರು ಸಹ ನಮಗೀಗ ಗೆಲ್ಲೋದಿಕ್ಕೆ RSS ನ ಅಗತ್ಯ ಇಲ್ಲ ಅನ್ನೋ ರೀತಿ ಒಂದು ಸಂದರ್ಶನದಲ್ಲಿ ಹೇಳಿಕೆಯನ್ನ ಕೊಟ್ಟರು. ಸೊ ತಮಗೇನ್ ಅನಿಸ್ತಾ ಇದೆ ಸರ್, ಈ ಚುನಾವಣೆಯಲ್ಲಿ RSS ನ ಪಾತ್ರ ಏನಿರ್ಬೋದು, ಅಥವಾ ಆ ಪಾತ್ರದಿಂದಾಗಿ BJPಗೆ ಹಿನ್ನಡೆ ಆಗಂತ ವಾತಾವರಣ ನಿರ್ಮಾಣ ಆಗಿದೆ ಅನಿಸ್ತಾ ಇದೆ?
ನೋಡಿ, BJP ಮತ್ತು RSSನ ನಡುವೆ ಒಂದು ಸಂಬಂಧ ಏನಿದೆ ಅದಕ್ಕೆ ಒಂದು ಕ್ಲಿಯರ್ ಆದ ಡೆಫಿನೇಷನ್ ಇಲ್ಲ ಇವತ್ತಿಗೂ ಕೂಡ. RSS ಒಂದು ಕಡೆ ಹೇಳುತ್ತೆ ನಾವು ರಾಜಕೀಯೇತರ ಸಂಸ್ಥೆ ಅಂತ, ಇನ್ನೊಂದು ಕಡೆ ಹೇಳುತ್ತೆ ರಾಜಕೀಯಕ್ಕಾಗಿ ನಮ್ಮವರನ್ನು ಕಳಿಸ್ಬೋದು, ಆದರೆ ನಾವು ರಾಜಕೀಯದಲ್ಲಿ ಹೆಚ್ಚು ಪಾರ್ಟಿಸಿಪೇಟ್ ಮಾಡೋದಿಲ್ಲ ಅಂತ. ಇವತ್ತು ನೀವು ದೇಶದ ರಾಜ್ಯದ ರಾಜಕೀಯವನ್ನು ನೋಡಿದರೆ ಭಾಳಷ್ಟು ಮಂದಿ RSS ಇಂದ ಬಂದವರಿದ್ದಾರೆ ಮತ್ತು ಕಾಲಕಾಲಕ್ಕೆ ಅವರು RSS ಇಂದ ಡೆಪ್ಯೂಟ್, ಈಗ BL Santosh ಅವರನ್ನು ಡೆಪ್ಯೂಟ್ ಮಾಡಿದರು, ಈಗ ರಾಜೇಶ್ ಅಂತ ಒಬ್ಬರನ್ನು ಇಲ್ಲಿ ಕಳಿಸಿದ್ರು, ಅವರು ಏನೋ ಯಡಿಯೂರಪ್ಪನವರ ಜೊತೆ ರಾಜಿ ಮಾಡಿಕೊಂಡ್ರಂತ ಈಗ ಅವರನ್ನು ವಾಪಸ್ ಕರೆಸ್ಕೊಂಡಿದ್ದಾರೆ. ಅದರಿಂದ ಪ್ರತಿ ರಾಜ್ಯಕ್ಕೆ RSS ತನ್ನ ಒಬ್ಬ ನಾಯಕನನ್ನು ಕಳಿಸ್ಕೊಡುತ್ತೆ. ಅವರು ಸಂಘಟನಾ ಕಾರ್ಯದರ್ಶಿಯಾಗಿ ಅಲ್ಲಿ ಕೆಲಸ ಮಾಡ್ತಾರೆ, ರಾಜ್ಯದಲ್ಲೂ ಮಾಡ್ತಾರೆ, ರಾಷ್ಟ್ರ ಮಟ್ಟದಲ್ಲಿ. ಈಗ BL Santosh ಇದ್ದಾರೆ. ಆದರೆ RSS ಹೇಗೆ ಅಂದರೆ, RSS ತಾನು ಸುಪ್ರೀಂ, ತಾನು ಮಾತ್ರ ಸಂಸ್ಥೆ ಅಂತ ತಿಳ್ಕೊಂಡಿದೆ. ಅದು ಯಾವತ್ತೂ ಕೂಡ ತನ್ನ ಅಂಗಸಂಸ್ಥೆಗಳಲ್ಲಿ ಯಾವನೇ ಒಬ್ಬ ನಾಯಕ RSS ಅನ್ನು ಮೀರಿ ಬೆಳೆಯುವುದನ್ನು ಅವರು ಇಷ್ಟಪಡೋದಿಲ್ಲ. ಈಗ ನೀವು ವಿಶ್ವ ಹಿಂದೂ ಪರಿಷತ್ತಾಗಲಿ, ABP ಆಗಲಿ, ಅದರಲ್ಲಿ ಮೀರಿ ಬೆಳೆಯುವ ಅವಕಾಶ ಕಡಿಮೆ. ಆದರೆ ಅವರ ಪೊಲಿಟಿಕಲ್ ಆರ್ಮ್ ಆಗಿರುವ BJPಯಲ್ಲಿ ಏನಿದೆ ಅದು ಮೀರಿ ಬೆಳೀಲಿಕ್ಕೆ ಅದು ಬಿಡ್ತಾ ಇಲ್ಲ. ಅದು ನಮಗೆಲ್ಲ ನಿಮಗೂ ನೆನಪಿರ್ಬೋದು, ಈ ವಾಜಪೇಯಿ, ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಅದ್ವಾನಿ ಅವರು ಇದ್ದಾಗ ಅದು ಕಾಲ ಕಾಲಕ್ಕೆ ಅವರ ಕಾಲು ಎಳ್ಕೊಂಡೇ ಇತ್ತು. KS Sudarshan ಇದ್ರು ಆಗ ಅವರು ಕಾಲು ಎಳ್ಕೊಂಡೇ ಇದ್ರು. ಒಮ್ಮೆ ಅವರು ಶೇಖರ್ ಗುಪ್ತನ ವಾಕ್ the ಟಾಕಲ್ಲಿ ಮಾತಾಡ್ತಾ ಅವರು ಹೇಳಿದರು, ಭಾಳ ದೊಡ್ಡ ಸಂಚಲನ ಆ ಕಾಲದಲ್ಲಿ ಆಯಿತು. ಈಗ it is now time to retire ಅಂತ ಇವರಿಬ್ಬರಿಗೂ, ಇವರು ರಿಟೈರ್ ಆಗಿ ಅಂತ ಹೇಳಿದರು. ಯಥಾ ಪ್ರಕಾರ ವಾಜಪೇಯಿ ಅವರು ಅದಕ್ಕೆ ಒಂದು ಪದ್ಯ ಹೊಸೆದು ಏನೋ ಮಾಡಿ ಅದನ್ನು ತಪ್ಪಿಸ್ಕೊಂಡ್ರು, ಅದು ಬೇರೆ. ಅಂದರೆ ವಾಜಪೇಯಿ ಅವರು ಆ ರೀತಿ ಬೆಳೆಯೋದು ಕೂಡ ಅವರಿಗೆ ಇಷ್ಟ ಇರಲಿಲ್ಲ. ಲಾಲ್ ಕೃಷ್ಣ ಅದ್ವಾನಿ ಅವರು ಜಿನ್ನಾ ಮನೆಯ ಕಾಂಟ್ರವರ್ಸಿ ಅದನ್ನು ಹೇಗೆ ಅವರ ತಲೆ ಕಟ್ಟಿ ರಾಜೀನಾಮೆ ಕೊಡಿಸಿದ್ದು ಎಲ್ಲ RSSನ ಇದೆಲ್ಲವೂ ಅವರದ್ದು ಸ್ಟ್ರಾಟಜಿನೇ. ಇನ್ನು Narendra modi ಅವರನ್ನು ಅವರಿಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗಲಿಲ್ಲ. ಈ ನೀವು ಗುಜರಾತನ್ನು ನಾನು ಭಾಳ ರಾಜಕೀಯವನ್ನು ನೋಡಿದ್ದೇನೆ. ಗುಜರಾತ್ನಲ್ಲಿ Narendra modi ಅವರದೇ ಒಂದು BJP, ಈ ನ್ಯಾಷನಲ್ BJPಗೂ ಅದಕ್ಕೂ ಸಂಬಂಧ ಇಲ್ಲ. ಅವರದೇ ಒಂದು VHPಗೆ ಒಬ್ಬ ಪ್ರವೀಣ್ ಬಾಯ್ ತೊಗಾಡಿಯಾ ಅಂತ ಒಬ್ಬರು ಇಂಟರ್ನ್ಯಾಷನಲ್ ಸೆಕ್ರೆಟರಿ ಅವರು, ಅವರ ಡೆಸಿಗ್ನೇಷನ್. ಮೋದಿಯವರು ಒಂದು ಭಾಷಣದಲ್ಲಿ ಹೇಳ್ತಾರೆ, ಓತು ಇಂಟರ್ನ್ಯಾಷನಲ್ ಅಂತೂ ಲೋಕಲ್ ಅಂತ. ಅವರನ್ನು ಗುಜರಾತ್ಗೆ ಕಾಲಿಡ್ಲಿಕ್ಕೆ ಬಿಡಲಿಲ್ಲ. ಗುಜರಾತ್ನವರೇ, ಪ್ರವೀಣ್ ಬಾಯ್ ತೊಗಾಡಿಯ ಗುಜರಾತ್ನವರೇ, ಗುಜರಾತಿಗೆ ಕಾಲಿಡ್ಲಿಕ್ಕೆ ಬಿಡಲಿಲ್ಲ. ಅವರದ್ದೇ VHP, ಅವರದ್ದೇ RSS, ಅವರದ್ದೇ UVP, ಅವರದ್ದೇ ಎಲ್ಲ ಈ BJPಯ ಏನು ಅಂಗಸಂಸ್ಥೆಗಳಿದೆ ಅದು ಗುಜರಾತ್ನಲ್ಲಿ ಮೋದಿಯವರ ಅಂಕೆಯಲ್ಲಿ ಇದ್ದ ಹಾಗೆ ನೋಡಿಕೊಂಡ್ರು. ಈ ಭಯ RSSಗೆ ಮೊದಲಿಂದಲೂ ಇತ್ತು. ಆದರೆ ಯಾವಾಗ ಯಾವಾಗ Narendra modi ತಮ್ಮ ಎಜೆಂಡಾವನ್ನು ಭಾಳ ಯಶಸ್ವಿಯಾಗಿ ಜಾರಿಗೆ ತರ್ತಾ ಇರೋದ್ರಿಂದ ಅವರು ಅದಕ್ಕೆ ಒಂದು ಅವಕಾಶ ಕೊಟ್ಟರು. ಆಮೇಲೆ ಅವಕಾಶ ಕೊಟ್ಟರು ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಇವತ್ತಿನ ಮೋಹನ್ ಭಾಗವತ್ ಮತ್ತು ಮೋದಿ ಅವರು ಹೆಚ್ಚು ಕಡಿಮೆ ಒಂದೇ ವಯಸ್ಸಿನವರು ಮತ್ತು ಒಂದೇ ಸಮಯದಲ್ಲಿ RSSಗೆಲ್ಲ ಬಂದವರು. ಅದರಿಂದ ನಾನು ಹಿರಿಯ, ನಾನು ಹೇಳಿದಾಗೆ ನೀನು ಕಿರಿಯ ಅಂತ ಆ ಸೀನಿಯಾರಿಟಿ ಹೈರಾರ್ಕಿ ಅಲ್ಲಿ ಇಲ್ಲ. ಅದರಿಂದ ನರೇಂದ್ರ ಮೋದಿಯವರಿಗೆ RSS ಎಷ್ಟು, ಭಾಗವತಿಗೆ RSS ಎಷ್ಟು ಗೊತ್ತಿದೆಯೋ ಅಷ್ಟು ನರೇಂದ್ರ ಮೋದಿಯವರಿಗೆ ಗೊತ್ತಿದೆ. ಅದರಿಂದ ಅವರು ಭಾಳ ಟ್ಯಾಕ್ಟ್ಫುಲ್ ಆಗಿ ಆ ಘರ್ಷಣೆ ಬರದಾಗೆ ಅದನ್ನು ನೋಡಿಕೊಂಡ್ರು. ಮೊನ್ನೆ ರಾಮ ಮಂದಿರದ ಉದ್ಘಾಟನೆ ಟೈಮಿನಲ್ಲೂ ಕೂಡ ಮೋಹನ್ ಭಾಗವತ್ ಎಲ್ಲ ಮೂಲೆಗೆ ತಳ್ಳಿಬಿಟ್ಟಿದ್ರು ಅದು. ಅದರಿಂದ ಅವರು RSS ಅನ್ನು ಅದೇ ರೀತಿಯಲ್ಲಿ ಇಟ್ಟಿದ್ರು, ಅವರದೇ ಒಂದು. ಅದಕ್ಕಾಗಿ ನರೇಂದ್ರ ಮೋದಿಯವರು ಈಗ ಇಲ್ಲಿಯ ಈ ಯಂಗ್ ಪುಂಗ್ಲಿ ಗಿಂಗ್ಲಿ ಅಂತವರು ಎಲ್ಲ ಮೋದಿ ಬ್ರಿಗೇಡ್ ಎಲ್ಲ ಕಟ್ಟಿದಾರಲ್ಲ, ಅವರು ಒಂದು ಪರ್ಯಾಯವಾಗಿ ಆ ರೀತಿ ಇಡೀ ದೇಶದಲ್ಲಿ ಇವತ್ತು ಮೋದಿಯ ಒಂದು ಅಭಿಮಾನಿ ಬಳಗ ಇದೆ, ಅದರಲ್ಲಿ RSSನವರೇ ಎಲ್ಲ ಇಲ್ಲ. ಅದಕ್ಕಾಗಿ ಮೋದಿ ಕೂಡ ಅಂಥದ್ದು ಒಂದು ತನ್ನ ಒಂದು ಬ್ರಿಗೇಡ್, ತನ್ನ ಅಭಿಮಾನಿಗಳ ನೋಡಿ, ಅವರು ಎಲ್ಲವೂ ಸೆಲ್ಫ್ ಸೆಂಟರ್ಡ್ ಅಲ್ವಾ. ಮೋದಿ ಗ್ಯಾರಂಟಿ, ಮೋದಿ ಮೋದಿ, ನಿಮ್ಮ ಟ್ವಿಟರಲ್ಲಿ ಅದರಲ್ಲಿ ಎಲ್ಲ ಅಕೌಂಟಲ್ಲಿ ಅವರ ಫೋಟೋ ಇದೆಲ್ಲ ಮಾಡ್ತಾ ಇದ್ರು. ಇದೆಲ್ಲವೂ ಕೂಡ ಒಂದು ಹಂತದವರೆಗೆ ಅದನ್ನು ಸಹಿಸ್ಕೊಂಡಾಯ್ತಾಯ್ತು. ನೀವು ನೋಡಿ, UPನಲ್ಲಿ ಇವರು ಯಾವತ್ತೂ ಕೂಡ RSS ಬಹಳ ಪ್ರಯತ್ನ ಮಾಡಿದೆ ಮೋದಿಯವರಿಗೆ ಒಂದು ಕೌಂಟರ್ ಆಗಿ ಒಬ್ಬರನ್ನು ಬೆಳೆಸಬೇಕು ಅಂತ. ಮೋದಿ ಅದನ್ನ ವ್ಯವಸ್ಥಿತವಾಗಿ ಒಬ್ಬೊಬ್ಬರು, ನಾನು ಹಿಂದೆ ಮೊನ್ನೆ ಪ್ರಜಾವಾಣಿ ಆರ್ಟಿಕಲ್ ಅಲ್ಲಿ ಬರೆದೆ, ಡೆಲ್ಲಿಗೆ ಅವರು ಸಾಮಾನ್ಯವಾಗಿ ಒಂದು ರಾಜ್ಯದಿಂದ ದೇಶಕ್ಕೆ ಹೋಗಿ ಅಲ್ಲಿ ಪ್ರಧಾನಿ ಆಗೋದು ಬಹಳ ನಮ್ಮಲ್ಲಿ ಬಹಳ ಕಡಿಮೆ, ಎಲ್ಲ ಡೆಲ್ಲಿ ಸೆಂಟ್ರಿಕ್ ನವರು ಆಗ್ತಾ ಇದ್ದಾರೆ. ಇವರು ಹೋದಾಗ ಲಾಲ್ ಕೃಷ್ಣ ಅದ್ವಾನಿ ಮತ್ತು RSS ನ ಸಪೋರ್ಟ್ ಇದ್ದ ಅನಂತ್ ಕುಮಾರ್ ಇದ್ರು, ಸುಷ್ಮಾ ಸ್ವರಾಜ್ ಇದ್ರು, ವೆಂಕಯ್ಯ ನಾಯ್ಡು ಇದ್ರು, ಅರುಣ್ ಜೇಟ್ಲಿ ಇದ್ರು. ಈ ನಾಲ್ಕು ಮಂದಿಯನ್ನು ಡೆಲ್ಲಿ 4 ಅಂತ ಹೇಳ್ತಾ ಇದ್ರು. ಇವರು ಅದ್ವಾನಿ ಅವರ ಶಿಷ್ಯರು. ಸೊ ಮೊದಲು ಇವರು ಹೋದ ಕೂಡಲೇ ಅದ್ವಾನಿ ಮತ್ತು ಮುರಳಿ ಮನೋಹರ್ ಜೋಶಿಯನ್ನು ಮಾರ್ಗದರ್ಶಕ ಮಂಡಳಿ ಕಳಿಸಿದ್ರು. ಅವರ RSS ನ ಬೆಂಬಲ ಇದ್ದವರು. ಅದರ ನಂತರ ಇವರು ನಾಲ್ವರಲ್ಲಿ ವೆಂಕಯ್ಯ ನಾಯ್ಡು ಅನ್ನು ಉಪರಾಷ್ಟ್ರಪತಿ ಮಾಡಿ ಅಲ್ಲಿ ಕೂರಿಸಿದ್ರು. ಮತ್ತೆ ಮೂವರು ಇದೇ ಈ ಪ್ರಪಂಚವನ್ನೇ ಬಿಟ್ಟು ಹೋದ್ರು. ಅದರಿಂದ ಅಲ್ಲಿ ಕ್ಲಿಯರ್ ಆಯ್ತು. ಉಳಿದದ್ದು ರಾಜನಾಥ್ ಸಿಂಗ್ ಒಬ್ಬರೇ ಈಗ ಉಳ್ಕೊಂಡಿದ್ರು. ಅದರಿಂದ RSS ನೋಡಿ, ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಮೂಲ RSS ಅಲ್ಲ.
ಅವರು ಅವರದೇ ಒಂದು ಹಿಂದೂ ಯುವವಾಹಿನಿ ಸಂಘಟನೆ ಅಂತಿತ್ತು, ಅದರ ಮೂಲಕ ಬಂದವರು ಅವರು. ಅದರಿಂದ ಅವರಿಗೆ ಇಂಡಿಪೆಂಡೆಂಟ್ ಆದ ಒಂದು ಬೆಂಬಲ ಇದೆ. ಆದ್ರೆ RSS ಕಳೆದ ಚುನಾವಣೆಯಲ್ಲಿ, ವಿಧಾನಸಭೆ ಚುನಾವಣೆ ಮೊದಲು ಯೋಗಿ ಆದಿತ್ಯನಾಥ್ ಹೆಸರು ಬರುವ ಮೊದಲು ನನಗೆ ನೆನಪು ಬರ್ತಾ ಇಲ್ಲ, ಒಬ್ಬ ಯಾವನೊಬ್ಬ ಬ್ಯೂರೋಕ್ರೆಟ್ ಅಂತಂದು ಅಲ್ಲಿ ಪ್ರೊಜೆಕ್ಟ್ ಮಾಡ್ಲಿಕ್ಕೆ ಮೋದಿ ಮತ್ತು ಶಾ ಈ ಕ್ಯಾಂಪ್ ಶುರು ಮಾಡಿದ್ರು. ಆದ್ರೆ RSS ಒಂದು ಚೆಕ್ ಇರ್ಬೇಕು ಇವರಿಗೆ ಅಂತ ಯೋಗಿ ಆದಿತ್ಯನಾಥ್ಗೆ ಸಪೋರ್ಟ್ ಮಾಡಿದೆ. ಅದರಿಂದ ಇದು ಒಂದು ಒಳಗಿನ ನಮ್ಗೆ RSS ನ ಎಲ್ಲ ಚಲನವಲನಗಳು ಅದ್ರ ಆಕ್ಟಿವಿಟಿ ನಮ್ಗೆ ಗೊತ್ತಾಗೋದಿಲ್ಲ. ಒಳಗಡೆ ಇಂಥದ್ದೊಂದು ಶೀತಲವಾದ ಸಮರ, ಒಂದು ಸಂಘರ್ಷ ಖಂಡಿತ ಇದೆ. ಈ ಇಲೆಕ್ಷನ್ ನಲ್ಲಿ ನಾನು ಆಗ್ಲೇ ಹೇಳಿದಾಗೆ ಈ ರಾಮ ಮಂದಿರ ನಿರ್ಮಾಣದಲ್ಲಿ ಇವರೇ ತಾನೇ ಒಬ್ಬ ರೂವಾರಿ ಅಂತ ತೋರಿಸಿಕೊಂಡದ್ದು ಮತ್ತು ಅದಕ್ಕಾಗಿ ಬಲಿದಾನ ಆಗಿದ್ದಾರೆ, ಬಹಳ ಮಂದಿ ಸತ್ತಿದ್ದಾರೆ ಅದರಲ್ಲಿ. ವಿಶ್ವ ಹಿಂದೂ ಪರಿಷತ್ನವರು, ಇಲ್ಲದ್ರೆ ಬಜರಂಗ ದಳದವರು, ಇಂಥವರು ವಿನಯ್ ಕಟಿಯಾರ್, ಇಂಥವರು ಬಹಳ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಒಳ್ಳೆ ಕೆಲಸನ ಕೆಟ್ಟ ಕೆಲಸನ ಅದು ಬೇರೆ, ಬಟ್ ಕೆಲಸ ಮಾಡಿದ್ದಾರೆ ಅವರು. ಸೊ ಇವರು ಯಾರಿಗೂ ಕ್ರೆಡಿಟ್ ಕೊಡದೆ, ಈಗ ನೋಡಿ, ಇಲ್ಲದಿದ್ರೆ ಸಾಮಾನ್ಯವಾಗಿ ನಮ್ಮಲ್ಲಿ ಒಂದು ಸಂಪ್ರದಾಯ ಇದೆ, ಒಂದು ಯಾವ್ದಾದ್ರು ಒಂದು ಒಳ್ಳೆಯ ದೇವಸ್ಥಾನ ಕಟ್ಟಿದಾಗ ಅದಕ್ಕೆ ದುಡಿದವರಿಗೆಲ್ಲ ಕರೆದು ಒಂದು ಶಾಲ ಹಾಕ್ತಾರೆ, ಸಾಮಾನ್ಯವಾಗಿ ಒಂದು ಮಾಡ್ತಾರೆ, ಅದು ಒಂದು ಋಣ ತೀರಿಸುವ. ಮೋದಿಯವರು ಮಾಡಿದ್ರೆ ಅದನ್ನು ಮಾಡ್ಬೋದಿತ್ತು. ಸಾರ್ವಜನಿಕ ಸಮಾರಂಭದಲ್ಲಿ ಯಾರ್ಯಾರು ಅದಕ್ಕೆ ಬಲಿದಾನ ಮಾಡಿದ್ದಾರೆ ಅವರ ಫ್ಯಾಮಿಲಿಯನ್ನು ಕರೆಸಬಹುದಿತ್ತು. ಇಲ್ಲದ್ರೆ ಅದಕ್ಕೆ ದುಡಿದವರು ಮುರಳಿ ಮನೋಹರ್ ಜೋಶಿ, ಲಾಲ್ ಕೃಷ್ಣ, ಈ ಯಾರ್ಯಾರು ಜೀವಂತವಾಗಿದ್ದಾರೆ ಅವರನ್ನೆಲ್ಲ ಕರೆಸಿ ಒಂದು ವೇದಿಕೆಯಲ್ಲಿ ತರಿಸಿ ಅವರಿಗೆ ಒಂದು ಕೈ ಮುಗಿದು ಹಾರ ಹಾಕಿ, ನೀವು ರಾಮ ಮಂದಿರ ನಂದಲ್ಲ, ನಾನು ಈ ಸ್ಥಾನದಲ್ಲಿ ಕೂತಿದ್ದೇನೆ ಅಷ್ಟೇ ಅಂತ ಒಂದು ತೋರಿಸ್ಬೋದಿತ್ತು. ಇದನ್ನು ಯಾರೋ ಒಬ್ಬ RSS ನಾಯಕರು ನನಗೆ ಹೇಳಿದ್ರು, ಅದನ್ನು ಹೇಳ್ತಾ ಇದ್ದೀನಿ ನಾನು. ಇಂಥದ್ದೊಂದು ಜೆಸ್ಚರ್ ಆದ್ರೂ ತೋರಿಸ್ಬೋದಿತ್ತು ಅಂತ, ಅದನ್ನು ಅವರು ಮಾಡಿಲ್ಲ. ಅದರಿಂದ RSS ಇವತ್ತು ಮೋದಿ ಬಗ್ಗೆ ಬಹಳ ಖುಷಿಯಿಂದ ಇಲ್ಲ. ಅದಕ್ಕಾಗಿ ನನಗೆ ಅನಿಸುದು BJP ಸರ್ಕಾರ ಇರ್ಬೇಕು, ಆದ್ರೆ Narendra modi ಅವರು ಪ್ರಧಾನಿ ಅದು ಸುಲಭದಲ್ಲಿ ಆಗ್ಬಾರದು ಎನ್ನುವ ಒಂದು ಇಚ್ಛೆ ಅವರಿಗೆ ಇರ್ಬೋದು. ಅಂದ್ರೆ ಈಗ 250 260 NDA ಬಂದ್ರೆ ಈಗ Narendra modi ಪ್ರಧಾನ ಅಲ್ಲಿ ಆಗುದಿಲ್ಲ ಅಂತ ಆದ್ರೆ ಉಳಿದವರು ಸಪೋರ್ಟ್ ಮಾಡ್ಬೋದು ಕೆಲವರು BJP ಹೋಗಿ. ಈಗ ಗಡ್ಕರಿ ಅಂತವರು ಬಂದ್ರು ತಿಳ್ಕೊಳ್ಳಿ, ಇಲ್ಲದಿದ್ರೆ ಯೋಗಿ ಆದಿತ್ಯನಾಥ್ ಎಷ್ಟು ಒಪ್ಕೊಳ್ತಾರೆ ಇಲ್ವಾ, ಇಲ್ಲ ಬೇರೆ ಯಾವ್ದಾದ್ರು ಅಂತದೊಂದು ಹೆಸರು ಬಂದ್ರೆ ಒಪ್ಕೊಳ್ಬೋದು ಯಾರಾದ್ರೂ ಅನ್ನುವ ಒಂದು ಆಲೋಚನೆ ಅದ್ರಲ್ಲಿ ಇರ್ಬೋದು. ಅದರಿಂದ ಒಂದು ಬ್ರೂಟ್ ಮೆಜಾರಿಟಿ ಏನಿದೆ 300, 350, 400 ಪಾರ್ ಇದೆ, ಇದು ಬರಬಾರದಂತ ನನ್ನ ಪ್ರಕಾರ RSS ನ ಒಳಗಡೆ ಕೂಡ ಇದೆ. RSS ಅಂದ್ರೆ ಈ ಎಲ್ಲಾ ಲೀಡರ್ಗಳು BL Santosh ಗ್ರೂಪ್ಗೆ ಹೆಚ್ಚು ಸೀಟ್ ಬರೋದು ಖಂಡಿತ ಇಷ್ಟ ಇಲ್ಲ. ಯಾಕೆಂದ್ರೆ ಬಂತಂತ ತಿಳ್ಕೊಳ್ಳಿ, ನನ್ನ ಪ್ರಕಾರ Karnataka ದಲ್ಲಿ ಆ ಸಾಧ್ಯತೆ ಕಡಿಮೆ. ಒಂದು 15 ಸೀಟ್ ಬಂತಂತ ತಿಳ್ಕೊಳ್ಳಿ, ಆಗ ಈ ವಿಜಯೇಂದ್ರ ಯಡಿಯೂರಪ್ಪ ಈ ಗ್ರೂಪ್ ಇದೆಯಲ್ಲ ಅದು BJPಯಲ್ಲಿ ಭದ್ರ ಆಗುತ್ತೆ. ಅದು ಅವ್ರಿಗೆ ಇಷ್ಟ ಇಲ್ಲ. ನೀವು ಒಂದು 7-8 ಸೀಟ್ ಏನಾದರೂ ಬಂದರೆ ಬಹುಶಃ Congress ನವರಿಗಿಂತಲೂ ಜಾಸ್ತಿ ಖುಷಿ ಪ್ರತಾಪ್ ಸಿಂಹ ಆಗ್ಬೋದು, CT ರವಿಗೆ ಆಗ್ಬೋದು, ಈಶ್ವರಪ್ಪರಿಗೆ ಅವರಿಗೆ ಆಗ್ಬೋದು, ನಳಿನ್ ಕುಮಾರ್ ಕಟೀಲ್ ಆಗ್ಬೋದು. ಇಲ್ಲಿಗೆ ಮುಗೀತು. ಅದು ಆ ರೀತಿಯ ಬಂದರೆ ಮರುದಿವಸ ನೀವು ನೋಡಿ, ನಾವು ಮರುದಿವಸದ ಪತ್ರಿಕೆಯಲ್ಲಿ ಫಸ್ಟಿಗೆ ಯತ್ನಾಳ್ ಹೇಳ್ತಾರೆ ವಿಜಯೇಂದ್ರ ರಾಜೀನಾಮೆ ಕೊಡಬೇಕು ಅಂತ. ಅದಾದ ನಂತರ ನಳಿನ್ ಕುಮಾರ್ ಕಟೀಲ್, CT Ravi ಶುರು ಮಾಡ್ತಾರೆ. ಕಡಿಮೆ ಸೀಟು ಬಂದರೆ ಇದು ಅಂತೂ ಸ್ಪಷ್ಟ. ಏನಾದರೂ ಅದೊಂದು 10-12 ಸೀಟ್ ಕ್ರಾಸ್ ಮಾಡಿದರೆ ಏನಾದರೂ ಆಚೀಚೆ ಆಗಿರ್ಬೋದು. ನನ್ನ ಪ್ರಕಾರ ಈ ಪೋಸ್ಟ್ ಇಲೆಕ್ಷನ್ನ ರಿಸಲ್ಟ್ ನಂತರ ಭಾಳ ಆತಂಕದಲ್ಲಿರೋದು ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಗ್ರೂಪು ನನ್ನ BJP.
Very interesting sir. BJP ಮತ್ತು RSS ನಡುವಿನ ಒಂದು ಸಂಘರ್ಷ ಬೇರೆ ಕೇವಲ ಉತ್ತರ ಭಾರತದಲ್ಲ, Karnataka ದಲ್ಲೂ ಅದರ ಎಫೆಕ್ಟ್ ಅನ್ನು ತೋರಿಸಬಹುದು ಅನ್ನೋ ಸುಳುವನ್ನು ನಾವು ತಾವು ಕೊಟ್ಟಿದ್ದೀರಾ. ಇನ್ಫ್ಯಾಕ್ಟ್ ನಾನು ಕೇಳಬೇಕು ಅಂತ ಪ್ರಶ್ನೆಗಳನ್ನ ನೀವೇ ಪ್ರಸ್ತಾಪಿಸಿರೋದ್ರಿಂದ Karnataka ದ ಚುನಾವಣಾ ಫಲಿತಾಂಶ ಏನಾಗಬಹುದು ಅನ್ನೋ ವಿಚಾರವನ್ನ ನಾನು ನಟರಾಜ್ ಸರ್ ಅವರ ಬಳಿ ಕೇಳಕ್ ಬರ್ತೀನಿ ಸರ್. ನಾವೀಗ ಈ ಹಲವಾರು ಸಮೀಕ್ಷೆಗಳನ್ನ ನೋಡಿದ್ರೆ BJP ಈ ಬಾರಿ ತನ್ನ ಸೀಟ್ಗಳನ್ನ ಕಳೆದುಕೊಳ್ಳುವ ರಾಜ್ಯಗಳ ಪಟ್ಟಿಯಲ್ಲಿ Karnataka ಮೊದಲ ಒಂದು 3 ಸ್ಥಾನಗಳಲ್ಲೇ ಕಂಡು ಬರುತ್ತೆ. ಸೊ BJP ಇಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಖ್ಯೆ ಸೀಟ್ಗಳನ್ನ ಕಳ್ಕೊಳ್ಳುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ತಮಗೇನ್ ಅನ್ಸುತ್ತೆ ಸರ್, ಈ BJP ಮತ್ತು RSS ನ ಸಂಘರ್ಷದಿಂದ ಸೀಟ್ಗಳನ್ನ ಎಷ್ಟು ಮಟ್ಟಿಗೆ ಕಳ್ಕೊಳ್ಬಹುದು, ಅಥವಾ Congress ನ ಗ್ಯಾರಂಟಿಗಳ ಪ್ರಭಾವದಿಂದ ಈ BJP ಸೀಟ್ಗಳನ್ನು ಕಳ್ಕೊಳ್ಬಹುದು, ಯಾವ ರೀತಿ ಫಲಿತಾಂಶ ಬರ್ಬೋದು Karnataka ದಲ್ಲಿ?
ನೋಡಿ, ಅದಕ್ಕೆ ಪೂರಕವಾಗಿ ಒಂದು ಸ್ವಲ್ಪ ಕೆಲವೊಂದು ನಾವು ಈ ಅಂಕಿಅಂಶಗಳನ್ನ ನಾವು ನೋಡ್ಬೋದು. ಈಗ ನೀವು ಕಳೆದ ಒಂದು 4 ಲೋಕಸಭಾ ಚುನಾವಣೆಗಳನ್ನು ನಾವು ಗಮನಿಸೋದಾದರೆ 2000 ಕನ್ಸಿಸ್ಟೆಂಟಾಗಿ 2009ರಿಂದ ನೀವು ಗಮನಿಸಿದ್ರೆ ಇಲ್ಲಿವರೆಗೂ ಕೂಡ ವೋಟಿಂಗ್ ಒಟ್ಟಾರೆಯ ಮತದಾನದ ಪ್ರಮಾಣ ಕನ್ಸಿಸ್ಟೆಂಟಾಗಿ ಹೆಚ್ಚಾಗ್ತಲೇ ಬಂದಿದೆ. 2009ರಲ್ಲಿ 58% ಇತ್ತು. ಅದು ಇವತ್ತಿಗೆ ಹೆಚ್ಚು ಕಡಿಮೆ Karnataka ದಲ್ಲಿ 2023ರಲ್ಲಿ 70%ಗೆ ಅದು ಮುಟ್ಟಿದೆ. ಅದನ್ನು 2009ರ ನಂತರ 2014 ಮತ್ತು 19 ಆ ಎರಡು ಸಂದರ್ಭಗಳಲ್ಲೂ ಕೂಡ 67, 68ರ ಆಸ್ಪಾಸಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಇತ್ತು. ಈ ವೋಟಿಂಗ್ ಪರ್ಸೆಂಟೇಜಿನ ಬಿಗ್ ಲೀಪ್ ಏನಿದೆ, ಅದರ ಒಂದು ದೊಡ್ಡ ಮಟ್ಟದಲ್ಲಿ 10 ವರ್ಷದಲ್ಲಿ ಹೆಚ್ಚಾಗಿರುವಂಥದ್ದು ಏನಿದೆ, ಅದರ ಲಾಭನ ಯಾರು ಪಡ್ಕೋತಾ ಇದ್ದಾರೆ ಅಥವಾ ಯಾರಿಗೆ ಅದರ ಫೇವರ್ ಆಗಿದೆ ಅಂತ ಗಮನಿಸ್ತಾ ನೋಡಿದ್ರೆ ಅದನ್ನು ಬಹುತೇಕವಾಗಿ BJP ಅದನ್ನು ರಾಷ್ಟ್ರೀಯ ಪಕ್ಷವಾಗಿ ಮತ್ತು ಆ ಲೋಕಸಭಾ ಚುನಾವಣೆಯಲ್ಲಿ ಅದಕ್ಕೆ ಗಮನಿಸ್ತಾ ಹಾಗೇ ನೋಡಿದ್ರೆ ನೀವು ಅದರ ಫಲಾನ ಯಾವಾಗಲೂ BJPನೇ ತೊಗೊಂಡಿದೆ. ಅದರ ಇದನ್ನು ಅವರು 2009ರಲ್ಲಿ 19 ಸೀಟಿತ್ತು. 2017ರಲ್ಲಿ ಯಡಿಯೂರಪ್ಪ KJPಯನ್ನು ಮಾಡಿದ ನಂತರನೂ ಕೂಡ ತುಂಬ ಏನೋ 2013ರಲ್ಲಿ ಬಂದಂಥ ಏನು ವಿಧಾನಸಭಾ ಚುನಾವಣೆಯಲ್ಲಿ ಮತದಾನದ ಏನಿತ್ತು ಪ್ರಮಾಣ ಏನಿತ್ತು ಅದು ಬಹುಶಃ 20-21%ಗೆ ಇಳಿದಿತ್ತು. ಆದರೆ ಮತ್ತೆ 2014ರಲ್ಲೇ ಲೋಕಸಭಾ ಚುನಾವಣೆ ವೇಳೆ ಅವರು 43% ತಗೋತಾರೆ. ಅಲ್ಲಿ 2014ರಲ್ಲಿ ಇಡೀ ಒಂದು ದೇಶದಲ್ಲಿ ಏನೊಂದು ಮೋದಿ ವೇವ್ ಥರದ್ದು ಕ್ರಿಯೇಟ್ ಮಾಡಿದಿತ್ತು ಮತ್ತು ಮೊದಲ ಬಾರಿಗೆ ಕಾರ್ಪೊರೇಟ್ ಚುನಾವಣಾ ಪ್ರಚಾರನ ದೊಡ್ಡ ಮಟ್ಟದಲ್ಲಿ ಮಾಡಿದಿತ್ತು. ಯಾಕೆಂದರೆ 2004ರಲ್ಲೂ ಕೂಡ ಅದು ಪ್ರಯತ್ನ ಆಗಿತ್ತು ಅದು.
ಭಾರತ ಪ್ರಕಾಶಿಸುತ್ತಿದೆ, ಇದನ್ನೆಲ್ಲ ಸ್ಲೋಗನ್ಸ್ ಎಲ್ಲ ಇಟ್ಕೊಂಡು ನಡೆದಂಥದ್ದು. ಅದು ಕಾರ್ಪೊರೇಟ್ ಮಾದರಿ ಆಗಿಂದ ಇಂಟ್ರೊಡ್ಯೂಸ್ ಆಯಿತು. ಬಟ್ 2014ರಲ್ಲಿ ಆ ಮಾದರಿ ತುಂಬ ದೊಡ್ಡದಾಗಿ ಟೇಕಪ್ ಆಯಿತು. ಆಗಿನ ಇದನ್ನು ತೊಗೊಂಡ್ರು ಕೂಡ ಆವಾಗ ಏನು ಫೋಕಸ್ಡ್ ಆಗಿ ಜನಕ್ಕೆ ಒಂದು ಇಲ್ಲಿ ಕ್ಲಿಯರ್ ಮ್ಯಾಂಡೇಟ್ ಒಂದು 43%ನ್ನು ಅಲ್ಲಿ ಕೊಟ್ಟರು BJPಗೆ ಅಂತ ಹೇಳಿ. ಸೀಟ್ ಕೂಡ ನಿಮಗೆ ಒಂದು 2 ಸೀಟ್ ಅಷ್ಟೇ ಕಡಿಮೆ ಆಗಿತ್ತು 2009ರ ಹೋಲಿಕೆಯಲ್ಲಿ, 17 ಸೀಟು ಬಂದೈತೆ ಇಲ್ಲಿ. 2019ಕ್ಕೆ ಬರೋ ಸಂದರ್ಭದಲ್ಲಿ ನೋಡಿ, ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಆಸ್ಪೆಕ್ಟ್ ಇದೆ. ನೀವು 2018ರಲ್ಲಿ ನಮ್ಮಲ್ಲಿ ವಿಧಾನಸಭಾ ಚುನಾವಣೆ ಆದಾಗ BJP ಒಟ್ಟಾರೆ ಮತದಾನದಲ್ಲಿ ಕಡಿಮೆನೇ ತೊಗೊಂಡಿದ್ದು. BJP 36% ಆಸ್ಪಾಸಲ್ಲಿ ಇತ್ತದು, 36ರಿಂದ 37% ನಡುವೆ ಇತ್ತು. Congress ಮತದಾನದ ಪ್ರಮಾಣ ಜಾಸ್ತಿ ಇತ್ತು, 38% ಇತ್ತು. ಆದರೆ ಸೀಟಾಗಿ ಅದು ಕನ್ವರ್ಟ್ ಆಗಲಿಲ್ಲ Congress ಗೆ. ವಿಧಾನಸಭಾ ಚುನಾವಣೆಯಲ್ಲಿ ಸೀಟಾಗಿ ತನ್ನ ಮತಗಳನ್ನು ಕನ್ವರ್ಟ್ ಮಾಡ್ಕೊಳ್ಳೋವಂಥದ್ರಲ್ಲಿ BJP ಯಶಸ್ಸು ಆಗಿತ್ತು. ಅವಾಗ 104 ಸೀಟುಗಳನ್ನು ತೊಗೊಂಡಿತ್ತು. ಅದಕ್ಕೆ ಗಮನಿಸಿ ನೀವು ನೋಡಿದ್ರೆ 2019ರ ಚುನಾವಣೆಗೆ ಅದನ್ನು 2018ರ ನಂತರ 2019ರ ಚುನಾವಣೆಯಲ್ಲಿ ಪೋಲಿಂಗ್ ಆದ ಮತಗಳಲ್ಲಿ ಅರ್ಧಕ್ಕೂ ಹೆಚ್ಚು ಮತಗಳನ್ನು BJP ತಗೋತು 2019ರ ಚುನಾವಣೆ. ಕನ್ಸಾಲಿಡೇಷನ್ ನೋಡಿ ಯಾವ ರೀತಿ ಆಯಿತು, 51% ಅಷ್ಟು ಕನ್ಸಾಲಿಡೇಷನ್ ಆಯಿತು. ಇಲ್ಲಿ ಒಂದು ದಿಕ್ಕಲ್ಲಿ ನೀವು ನಾನು ಹೇಳಿದೆ 2009ರಿಂದ 2019ರವರೆಗೂ ಮತದಾನದ ಪ್ರಮಾಣ 58%ಇಂದ ಹೆಚ್ಚು ಕಡಿಮೆ 67, 68, 69% ಬಂತು. ಅಷ್ಟು ವ್ಯಾಪಕವಾಗಿ ಮತದಾನದ ಪ್ರಮಾಣ ಜಾಸ್ತಿ ಆಗ್ತಾಯಿದೆ. ಇದರಲ್ಲಿ ಎರಡು ನ್ಯಾಷನಲ್ ಪಾರ್ಟಿಗಳನ್ನು ಕೂಡ ಅದರ ಫಲಾನುಭವಿಗಳೇನಾಗಿದೆ, Congress ಸು ಕೂಡ ಅದನ್ನು ಫಲಾನು ತೊಗೊಂಡಿದೆ. ಅದನ್ನು Congress ನ್ನು ಕೂಡ ವೋಟ್ ಶೇರಲ್ಲಿ Congress ಸು 2009ರಲ್ಲಿ 37% ಇದ್ದಿದ್ದು 2014ರಲ್ಲಿ 40% ಆಯಿತು Congress ಗೆ. 2019ರಲ್ಲಿ ಕಡಿಮೆ ಆಯಿತು, ಆವಾಗ ಒಂದು 31% ಕಡಿಮೆ ಆಯಿತು. ಬಿಟ್ಟರೆ ಉಳಿದಂತೆ Congress ಕೂಡ ಅದರ ಒಂದು ಈ ಮತದಾನದ ಪ್ರಮಾಣನ ತಗೋತಲೇ ಬಂದು ಹೆಚ್ಚಿಸ್ಕೋತಾನೆ ಬಂದಿರೋದಿತ್ತು ಅದನ್ನು. ಆದರೆ ಕನ್ಸಿಸ್ಟೆಂಟಾಗಿ ಇದನ್ನು ಕಡಿಮೆ ಮಾಡ್ಕೋತಾ ಬಂದವರು ಯಾರು ಅಂತಂದರೆ regional party JDS. JDS ಏನು 2009ರಲ್ಲಿ ಸುಮಾರು 13% ಇತ್ತು ಲೋಕಸಭಾ ಚುನಾವಣೆಯಲ್ಲಿ. ಅದರ ಹಿಂದಿನ ನೀವು 2008ರ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಹತ್ತತ್ರ 20% ತೊಗೊಂಡಿದ್ರು ವೋಟ್ನ. ಲೋಕಸಭಾ ಚುನಾವಣೆ ಅಂತ ಬಂದರೆ ಮೊದಲನೇ ಲೂಸರ್ ಯಾರಾಗ್ತಾರೆ ವೋಟಲ್ಲಿ ಅಂತಂದರೆ ನಮ್ಮಲ್ಲಿ Karnataka ದ ಮಟ್ಟಿಗೆ ನೋಡಿದಾಗ ಸ್ಪಷ್ಟವಾಗಿ ಯಾವಾಗಲೂ ಅದು JDSನ್ನೇ ಆಗ್ತಾ ಬಂದಿದೆ. ಅವರ ಮತ ಪ್ರಮಾಣ 6-7% ಒಂದೇ ಸರಿ ಕುಸಿಬಿಡುತ್ತೆ ಅವರು ಅಲ್ಲಿ ಬಂದ ತಕ್ಷಣ. ಒಂದು ಸರಿ ಬೈಪೋಲಾರ್ ಕಾಂಟೆಸ್ಟ್ ಅಂತ ಆಗ್ಬಿಟ್ರೆ ನ್ಯಾಷನಲ್ ಪಾರ್ಟಿಗಳು ಅಲ್ಲಿ ಸ್ಟ್ರಾಂಗಾಗಿ ಪಿಕ್ಚರಲ್ಲಿದೆ ಅಂತಂದ ತಕ್ಷಣ ಇವ್ರ ಮತ ಪ್ರಮಾಣ ಕುಸಿತಾ ಹೋಗುತ್ತೆ. ಅದು Congress ಮತ್ತು JDS ನೇರವಾಗಿ ಸೆಣಸಾಟ ಮಾಡುವಂಥ ಎಲ್ಲ ಕ್ಷೇತ್ರಗಳಲ್ಲೇನಿದೆ ಅದು ಒಂದು ಇಲ್ಲ ಏನೋ Congress ಗೆ ಹೋಗಿರುತ್ತೆ. ಮತ್ತು ಎಲ್ಲಿ ಬಹುಶಃ ಅದನ್ನು BJP ಫೇವರಾಗಿ ವೋಟ್ ಮಾಡುವಂಥ ಸಾಧ್ಯತೆ ಇರುತ್ತೆ ಉತ್ತರ Karnataka ದ ಭಾಗಗಳಲ್ಲಿ, ಅಲ್ಲಿ ಅದು BJPಗೆ ಹೋಗುವಂಥ ಸಾಧ್ಯತೆ ಇರುತ್ತೆ.
ಸೊ ಒಂದು ಬಿಗ್ಗೆಸ್ಟ್ ಲೂಸರ್ ಇಲ್ಲಿ ಯಾರು ಕಾಣ್ತಾರೆ ಅಂತ ನಮಗೆ JDS. ಒಂದು ರೀಜನಲ್ ಪಾರ್ಟಿ ಲೋಕಸಭಾ ಚುನಾವಣೆ ಅಂತ ಬಂದಾಗ ಅವರ ನೆರೇಟಿವ್ ಸೆಟ್ ಮಾಡದೆ ಇಲ್ಲಿ ಇರೋದ್ರಿಂದ ಕಾನ್ಸ್ಟೆಂಟಾಗಿ ಅವರನ್ನು ಇಳಿತಾ ಬರ್ತಾ ಇದೆ. ಇದನ್ನೇ ನೀವು ಒಂದು ರಾಷ್ಟ್ರೀಯ ಪಕ್ಷ, ಇವತ್ತು ನಮಗೆ Congress ಸು ರಾಷ್ಟ್ರೀಯ ಪಕ್ಷ ಅನ್ನೋದನ್ನು ಬಹುಶಃ BJP ಅದನ್ನು ನೆಗೆಟ್ ಮಾಡ್ತಾ ಇರುತ್ತೆ. ಇನ್ನು 45 ಸೀಟ್ ತೊಗೊಂಡು ರಾಷ್ಟ್ರೀಯ ಪಕ್ಷ ಅಂತ ಯಾವ ಮುಖದಿಂದ ಹೇಳ್ಕೊತೀರಾ ನೀವು ಅನ್ನೋ ಥರದನ್ನು, whatever it may be. ಆದರೆ ಇವತ್ತು Congress ಸು ಹೆಚ್ಚು ಸ್ಥಾನೀಯವಾಗಿ, ಹೆಚ್ಚು ಪ್ರಾಂತೀಯವಾದಂಥ ಒಂದು ದೊಡ್ಡ ಪಕ್ಷವಾಗಿ ಹೊರಹೊಮ್ತಾ ಇದೆ. ಅದನ್ನು ಅಂದರೆ ಅವರ ಲೀಡರ್ ಆಗಲಿ ಅಥವಾ ಅವರ ನೆರೇಟಿವ್ ಏನಿದೆ, ಅವ್ರು ಕಟ್ತಾ ಇರೋಂಥದ್ದು ಏನಿದೆ, ಅದು ಈ ಒಕ್ಕೂಟ ವ್ಯವಸ್ಥೆನ ಹಿಡಿದಿಡುವಂಥ ಒಂದು ನೆರೇಟಿವ್ನ ಅವ್ರು ಕಟ್ಟಿಡ್ತಾ ಇದ್ದಾರೆ. ಮತ್ತು ಇಲ್ಲೆಲ್ಲರಿಗೂ ಕೂಡ ಒಕ್ಕೂಟದ ಆಶಯ ಏನಿದೆ ಅದು ಎಲ್ಲರಿಗೂ, ಎಲ್ಲ ರಾಜ್ಯಗಳಲ್ಲೂ ಕೂಡ ಅದು ಸಮಾನವಾಗಿ ದಕ್ಕಬೇಕು ಅನ್ನೋ ಥರದನ್ನು ಪ್ರತಿನಿಧಿಸ್ತಾ ಇದೆ. ಸೊ Congress ಸು ಹೆಚ್ಚು ಹೆಚ್ಚು ಪ್ರಾದೇಶಿಕವಾಗಿ ಕಾಣಿಸ್ತಾ ಇದೆ. ನಮ್ಗೆ ಈ ಸರಿ ಎಲೆಕ್ಷನಲ್ಲಂತೂ JDSಗೆ ಯಾವುದೇ ಒಂದು ನೆರೇಟಿವೇನೇ ಇರಲಿಲ್ಲ ಅಲ್ಲಿ. JDS Lok Sabha ಎಲೆಕ್ಷನನ್ನು ಅಲಯನ್ಸ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನು BJP ಜೊತೆ ಹೋಗೋದು ಒಂದು, ಅದ್ರ ಆಚೆಗೆ ಅದಕ್ಕೆ ಒಂದು ರೂಮೇ ಕೊಟ್ಕೊಳ್ಳಿಲ್ಲ. ಅದನ್ನು ತಾನು ಪ್ರಾದೇಶಿಕ ಪಕ್ಷವಾಗಿ ಏನು ನಾವು ನೆರೇಟಿವ್ ಕಟ್ಟಬೇಕು ಅನ್ನೋ ರೂಮ್ನೇ ಕೊಟ್ಕೊಳ್ಳಿಲ್ಲ ಅವರು ಅಲಯನ್ಸ್ ಮಾಡಿದ್ಮೇಲೆ. ನನಗಿದು ಪ್ರತಿ ಸರಿನೂ ಇದೆಲ್ಲ ಅವ್ರ ಕಣ್ಣು ಮುಂದೆನೇ ಇದೆ. ಆದರೆ ಮತ್ತು ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಕನ್ಸಿಸ್ಟೆಂಟಾಗಿ ಅವರ ವೋಟು ಡ್ರಾಪ್ ಆಗ್ತಾ ಬರ್ತಾ ಇದೆ, ಅದು ಸೀಟಲ್ಲಿ ಕನ್ವರ್ಟ್ ಆಗ್ತಾ ಇಲ್ಲ, ಎಲ್ಲ ಸಮಸ್ಯೆಗಳೂ ಇದೆ. ಆದರೂ ಕೂಡ JDS ಎಚ್ಚೆತ್ಕೊಂಡಿಲ್ಲ ಈ ವಿಚಾರದಲ್ಲಿ. ಅವರ ಸ್ಟ್ರಾಟಜಿ ಬರೀ ಅಧಿಕಾರದಲ್ಲಿ ಹೇಗೋ ಮಾಡಿ ಅಧಿಕಾರದ ಜೊತೆ ಇದ್ದರೆ ತಾನು ಉಳಿಬಹುದು ಅನ್ನೋ ಥರದನ್ನು ಅಷ್ಟಕ್ಕೆ ಹತ್ಕೊಂಡಂಗೆ ಕಾಣಿಸ್ತಾ ಇದೆ.
ಅಂದ್ರೆ ಅವಕಾಶವಾದಕ್ಕೆ ಮಾತ್ರ ಸೀಮಿತವಾಗಿದೆ, ದೂರದೃಷ್ಟಿಯನ್ನು ಕಳ್ಕೊಳ್ತಿರುವಂಥದ್ದು.
ಆದರೆ ಅವಕಾಶವಾದಕ್ಕೆ ಮಾತ್ರ ಸೀಮಿತವಾಗಿ ದೂರದೃಷ್ಟಿನೇ ಕಳ್ಕೊಂಡ್ಬಿಟ್ಟಿದೆ ಅದನ್ನು. ಬಹುಶಃ ನನಗನ್ಸುತ್ತೆ JDS ಹೋಗ್ತಾ ಇರೋ ಹಾದಿ ಶೀಘ್ರದಲ್ಲೇ BSP ಹಾದಿ ಜೊತೆಗೆ ಸೇರಿಕೊಳ್ಳುತ್ತೆ ಅಂತೇಳಿ. ಉತ್ತರ ಪ್ರದೇಶದಲ್ಲಿ BSPಗೆ ಏನಾಯಿತು, ಅದು ಹೆಚ್ಚು ಕಡಿಮೆ ಅದೇ ಹಾದಿಗೆನೇ ಇವರು they are on the down hill ಜೋರಾಗಿ ಓಡ್ತಾ ಇದ್ದಾರೆ ಅದೇ ದಿಕ್ಕಲ್ಲೇ ಅಂತೇಳಿ. ಇನ್ನು ನೀವು Congress ವಿಚಾರಕ್ಕೆ ಬಂದಾಗ Congress ದು ನೋಡಿ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಏನಿದೆ ಅಂತಂದರೆ 2013ರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಫೇಸ್ ಅಂತಾಗಿ ಬಂದಿದ್ದು Congress ನ ಮಟ್ಟಿಗೆ, ಮತ್ತು ಚುನಾವಣೆಯಲ್ಲಿ ಗೆದ್ದು ಸರ್ಕಾರ ಫಾರ್ಮ್ ಆದಮೇಲೆ ತಮ್ಮದೇ ಆದಂಥ ಒಂದು ಅವರಾನ ಮೂಲಕ ಜನನ ಸೆಳೆದಿದ್ದು ಎಲ್ಲನೂ ಕೂಡ ಅದು Siddaramaiah ಅವರನ್ನೇ. ಇವತ್ತು ಕೂಡ 2023ರಲ್ಲಿ Siddaramaiah ಅವರನ್ನೇ ಇರೋದು. ಸೊ ನಮಗೆ ಒಂದು ಏನಾಗುತ್ತೆ, ಈ ಸರಿ 2019ರ ಚುನಾವಣೆಯ ಫಲಿತಾಂಶನ ಇಟ್ಕೊಂಡು ನಾವು ನೋಡಿದ್ರೆ 2 ಸೀಟ್ ಗೆದ್ರೂ ಕೂಡ ಅದನ್ನು 100% ನಾವು ಜಂಪ್ ಅಂತ ಹೇಳ್ತೀವಿ, ದುಪ್ಪಟ್ಟಾಯಿತು ಅಂತ ಹೇಳ್ತೀವಿ. ಅದೇ ಒಂದು ಏನಾದರೂ 8ರಿಂದ 10 ಸೀಟ್ ಬಂತು ಅಂತಂದರೆ ಅದನ್ನು ನೀವು 800% ಅಂತ ಹೇಳ್ಕೊಬೋದು, ಅದನ್ನು 700-800% ಸೀಟ್ ಜಾಸ್ತಿ ಆಯಿತು ಅನ್ನೋದನ್ನು. ಸೊ Congress ಗೆ ಕಳ್ಕೊಳ್ಳೋವಂಥದ್ದೇನೂ ಹೊರನೋಟಕ್ಕೆ ಇಮಿಡಿಯೇಟ್ ಕಂಪ್ಯಾರಿಸನ್ ನೋಡಿದಾಗ ಇರೋದಿಲ್ಲ. ಬಟ್ ಅದರ ಅಷ್ಟಕ್ಕೆ ನಿಲ್ಲಲ್ಲ ರಾಜಕಾರಣ. ರಾಜಕಾರಣ ಯಾವಾಗಲೂ ಅದನ್ನು ಬೇರೆ ತಕ್ಕಡಿನಲ್ಲೂ ಇಟ್ಟು ನೋಡುತ್ತೆ. ನೋಡೋದು ಎಲ್ಲಿ ಅಂತಂದರೆ ನಂತರ Siddaramaiah ಅವ್ರ ಪರ್ಫಾರ್ಮೆನ್ಸ್ನ ಲೆಕ್ಕ ಹಾಕೋದು ಮತ್ತು Congress ನ ಗ್ಯಾರಂಟಿಗಳ ಪರ್ಫಾರ್ಮೆನ್ಸ್ ಎಲ್ಲನೂ ಲೆಕ್ಕ ಹಾಕೋದು. 2013ರ ಚುನಾವಣೆಯಲ್ಲಿ ಅವರೇನು ಗೆದ್ದು ಬಂದಿದ್ದೇನಿತ್ತು, 2014 ಲೋಕಸಭಾ ಚುನಾವಣೆಯಲ್ಲಿ ಏನು ಪರ್ಫಾರ್ಮೆನ್ಸ್ ಇತ್ತು ಅದನ್ನು ಮೀರುತ್ತಾ ಇದು ಈ ಸರಿ. ವೋಟಿಂಗ್ ವೈಸ್ ಆಗಲಿ ಸೀಟ್ ವೈಸ್ ಆಗಲಿ ಅದನ್ನು ಮೀರಬೇಕು ಈ ಸರಿ ಆ ಲೆಕ್ಕದಲ್ಲಿ ನೋಡಿದಾಗ. ಅಂದರೆ ವೋಟಿಂಗ್ ಪರ್ಸೆಂಟೇಜ್ ಅವತ್ತು 2014ರಲ್ಲಿ 40% ಇತ್ತು ಯಾವುದು Congress ನ ವೋಟಿಂಗ್ ಪರ್ಸೆಂಟೇಜ್ Siddaramaiah ಅವರ ಅಧಿಕಾರದಲ್ಲಿ ಇದ್ದಂಥ ಸಂದರ್ಭ. 9 ಸೀಟ್ ಇತ್ತು ಅವತ್ತು. ಇವತ್ತು ಡಬಲ್ ಡಿಜಿಟ್ ಕ್ರಾಸ್ ಆಗಲೇಬೇಕಾಗತ್ತೆ. ಮತ್ತು ಸಂಘಟನೆಯ ವೈಸು ಅವತ್ತು ಒಳಗಡೆ ಇರೋವಂಥ ಏನೋ ಅಭಿಪ್ರಾಯ ಭೇದಗಳು ಆಗಲೇ ಕಾಣಿಸ್ತಾ ಇತ್ತು. ಒಂದು ಇಡೀ ಪಕ್ಷನೇ ಒಂದು Siddaramaiah ಪರ ವಾಲ್ಕೊಳ್ತಾ ಇದೆ ಅನ್ನೋ ಥರದನ್ನ ಒಂದು ಅಭಿಪ್ರಾಯ ಎಲ್ಲ ಆಗ ಇನ್ನೂ ಅದು ಕೂಡ ಹೆಚ್ಚಿನ ಒಂದು ಭಿನ್ನಮತದ ಒಂದು ನೆರೆಟಿವನ್ನು ಕೂಡ ಜಾಸ್ತಿ ಇತ್ತು ಒಳಗಡೆ. ಎರಡು ಅಧಿಕಾರ ಕೇಂದ್ರ ಇದೆ, ಒಂದು ವಿಧಾನಸೌಧದಲ್ಲಿದೆ, ಇನ್ನೊಂದು ಅಧಿಕಾರ ಕೇಂದ್ರ Congress ಕ್ವೀನ್ಸ್ ರೋಡ್ನಲ್ಲಿರುವಂಥ ಅಲ್ಲಿ Congress ಭವನದಲ್ಲಿ ಅಲ್ಲಿ ಇದೆ ಅನ್ನೋ ಥರದನ್ನು ಕೂಡ. ಈಗ ಅದನ್ನೆಲ್ಲನೂ ಕೂಡ ಸ್ಟ್ರಾಟಜಿಕಲಿ ಅಥವಾ ಅದನ್ನೆಲ್ಲನೂ ಕೂಡ ಒಂದು ಏನು 2023ರಲ್ಲಿ ಮೀರೋ ರೀತಿಯಲ್ಲಿ ಹೊರ ದೋ DK Shivakumar ಒಬ್ಬ ಆಸ್ಪಿರೆಂಟ್ ಇದ್ದರೂ ಕೂಡ ಅವರು ರಾಜ್ಯಾಧ್ಯಕ್ಷರಿದ್ದಾರೆ, ಅವ್ರಿಗೂ ಕೂಡ ಅವ್ರ ಪರ್ಫಾರ್ಮೆನ್ಸ್ ಅದ್ರಲ್ಲಿ ತೋರಿಸ್ಬೇಕಾಗಿದೆ. Siddaramaiah ಅವ್ರಿಗೂ ಕೂಡ ತಮ್ಮ ಹಿಂದಿನ ಸಾಧನೆನ ಬೆಟರ್ ಮಾಡಬೇಕಾದಂಥದ್ದಿದೆ. ಮತ್ತು ಇದು ಆಚೆಗೆ ಗ್ಯಾರಂಟಿ ಯೋಜನೆಗಳ ಮೂಲಕ ಒಂದು ದೊಡ್ಡ ಕಾನ್ಸ್ಟಿಟ್ಯೂನ್ಸಿ ಆಫ್ ವೋಟರ್ಸ್ನ ನಾವು ಕಲ್ಟಿವೇಟ್ ಮಾಡಿದ್ದೀವಿ ಅನ್ನೋದಿದೆ. ಒಂದು ದೊಡ್ಡ ಮಟ್ಟದಲ್ಲಿ ಮತದಾರರನ್ನು ನಾವು ಸೆಳ್ಕೊಂಡಿದ್ದೀವಿ ಅನ್ನೋದಿದೆ. ಅದನ್ನು ಏನಾದರೂ ಅದು ಸೀಟಾಗಿ ಕನ್ವರ್ಟ್ ಆಗುತ್ತಾ, ಅದು ಮತದಾನದ ಪ್ರಮಾಣದಲ್ಲಿ ಯಾವ ಪರಿ ಇನ್ಕ್ರೀಸ್ ಆಗುತ್ತೆ ಅಂತ, ಆ ಎರಡನ್ನೂ ಕೂಡ ಈ ಸರಿ ನಮಗೆ Congress ನ ದೃಷ್ಟಿಯಿಂದ ನೋಡಿದಾಗ ಭಾಳ ಮಹತ್ವದ್ದಾಗಿ ಕಾಣಿಸುತ್ತೆ. ಒಂದು 41% ಜಂಪ್ ಆಗಬೇಕು ಅದು ಮತದ ಪ್ರಮಾಣದಲ್ಲಿ. ಇನ್ನೊಂದು ಸೀಟಿನ ಪ್ರಮಾಣ ಬಂದಾಗ 9 ಸೀಟ್ಗಿನ ಸಂಖ್ಯೆ ಹೆಚ್ಚು ಬರಬೇಕು. ಆಗ ಅದು Congress ನಿಜವಾದ ವಿಕ್ಟ್ರಿ ಅಂತ ಕನ್ಸಿಡರ್ ಆಗೋದು ಆ ಸಂದರ್ಭದಲ್ಲಿ.
ಅಂದ್ರೆ 2023ರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ Congress ಏನು ಪರ್ಫಾರ್ಮೆನ್ಸ್ ತೋರಿಸ್ತು ಅದೇ ರೇಟ್ ಆಫ್ ಪರ್ಫಾರ್ಮೆನ್ಸ್ ಅನ್ನು ತೋರಿಸಿ 2014ರಲ್ಲಿ ಅದು ಸೀಟ್ ಗಳಿಸಿದ್ದಕ್ಕಿಂತ ಜಾಸ್ತಿ ಸೀಟ್ ಗಳಿಸಿದಾಗ ಅದು Congress ನ ಯಶಸ್ಸು, ಗೆಲುವು ಅಂತ ನೀವು ಕನ್ಸಿಡರ್ ಮಾಡ್ತೀರಂತ.
ಪರ್ಫಾರ್ಮೆನ್ಸ್ ಮಾಡಿತ್ತು, ಜಾಸ್ತಿ ಸೀಟ್ ತಗೊಳಿಸ್ಬೇಕು. ಹೌದು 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 ಹೌದು
ಓಕೆ ಸರ್, ನಾವು ಇಷ್ಟೊತ್ತು ಒಂದು ಫೇರ್ ಚುನಾವಣೆ ನಡೆದಾಗ ಯಾವ್ಯಾವ ಕಾರಣಗಳಿಂದ, ಜಾತಿ, ಧರ್ಮ, ಬೇರೆ ಬೇರೆ ಕಾರಣಗಳಿಂದ ಅಥವಾ ಈ ಆಡಳಿತ ವಿರೋಧಿ ಅಲೆ, ಈ ಎಲ್ಲ ಕಾರಣಗಳಿಂದ ಯಾರು ಎಷ್ಟು ಸೀಟ್ ಕಳ್ಕೋಬಹುದು, ಗಳಿಸಬಹುದು ಅನ್ನೋ ಲೆಕ್ಕಾಚಾರದ ಬಗ್ಗೆನೇ ಮಾತಾಡ್ತಾ ಇದೀವಿ. ಆದ್ರೆ ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರ ಏನಂದ್ರೆ, ಎಲೆಕ್ಷನ್ ಕಮಿಷನ್, ಕೇಂದ್ರ ಚುನಾವಣಾ ಆಯೋಗದ ಬಗ್ಗೆ ಇತ್ತೀಚೆಗೆ ಸುಮಾರಷ್ಟು ಅವಿಶ್ವಾಸಗಳು, ಅಪಸ್ವರಗಳು, ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಅದು ಅಂಕಿಅಂಶಗಳನ್ನು ಬಿಡುಗಡೆ ಮಾಡೋದ್ರಲ್ಲಿ ವಿಳಂಬ ಮಾಡೋದಿರ್ಬೋದು, ಅಥವಾ ಫಾರ್ಮ್ 17Cನ ಬಿಡುಗಡೆ ಮಾಡಲ್ಲ, ನಾವು ಸಾರ್ವಜನಿಕರು ಪ್ರಕಟಿಸಲ್ಲ ಅಂತ ಹೇಳ್ತಾ ಇರ್ಬೋದು, ಅಥವಾ ಧರ್ಮದ್ವೇಷ ಭಾಷಣಕ್ಕೆ ಕಡಿವಾಣ ಹಾಕೋದ್ರಲ್ಲಿ ಅದು ಸೋತಿರೋ ವಿಚಾರದಲ್ಲಿ ಇರ್ಬೋದು. ಸೊ ಇದನ್ನೆಲ್ಲ ನೋಡಿದಾಗ ಎಲೆಕ್ಷನ್ ಕಮಿಷನ್ ಒಂದು ಫ್ಯಾಕ್ಟರ್ ಆಗಿ ಈ ಚುನಾವಣೆಯಲ್ಲಿ ಕಾಣಿಸುತ್ತೆ. ದಿನೇಶ್ ಸರ್, ತಮ್ಗೆ ಏನ್ ಅನ್ಸುತ್ತೆ, ಈ ಎಲೆಕ್ಷನ್ ಕಮಿಷನ್, ಚುನಾವಣಾ ಆಯೋಗ ಈ ಫಲಿತಾಂಶದಲ್ಲಿ ಯಾವ ಪಾತ್ರವನ್ನು ವಹಿಸಬಹುದು?
ನಾವು ಈ ಚುನಾವಣಾ ವಿಶ್ಲೇಷಣೆ ಮಾಡುವ ಮೊದಲೇ ಒಂದು ಡಿಸ್ಕ್ಲೇಮರ್ ಹಾಕಬೇಕಿತ್ತು. ಏನಂದರೆ, ಫ್ರೀಯಾಗಿ ಫೇರಾಗಿ ಇಲೆಕ್ಷನ್ ನಡೆದರೆ ಮಾತ್ರ ನಾವು ಈ
ನಮ್ಮ ಎಲ್ಲ ವಿಶ್ಲೇಷಣೆಗಳು
ಹೌದು
ವಿಶ್ಲೇಷಣೆಗಳು ಅದು ಸತ್ಯ ಆಗಿರುತ್ತೆ, ಇಲ್ಲದಿದ್ದರೆ ಆಗೋದಿಲ್ಲ
ಸತ್ಯ.
ಆಗೋದಿಲ್ಲ.
ಅಂತ. ಈಗ ಎಲ್ಲರೂ ಆ ರೀತಿ ಪ್ರಶ್ನೆ, ಫ್ರೀಯಾಗಿ ಫೇರಾಗಿ ಇಲೆಕ್ಷನ್ ನಡೆದ್ರೆ ಮಾತ್ರ, ಮತ್ತೆ ಮತ್ತೆ ನಮ್ಮ ವೀಕ್ಷಕರಿಗೆ ನಾವು ಹೇಳ್ತಾ ಇದ್ದೇವೆ, ಫ್ರೀಯಾಗಿ ಫೇರಾಗಿ ಇಲೆಕ್ಷನ್ ನಡೆದರೆ ಮಾತ್ರ ನಾವು ಹೇಳಿದ್ದ ಈ ಪ್ರಿಡಿಕ್ಷನ್ಗಳು ಸ್ವಲ್ಪ ನಿಜ ಅಂತ ಅನಿಸ್ಬೋದು. ಇಲ್ಲದಿದ್ದರೆ ಅದು ಭಾಳ ವ್ಯತ್ಯಾಸಗಳಾದರೆ, ಅಂದರೆ ಸಮರ್ಥನೆಗಳಿಲ್ಲದೆ ಕಾರಣಗಳಿಲ್ಲದೆ ಒಂದು ರೀತಿ ಫಲಿತಾಂಶ. ಉದಾಹರಣೆಗೆ ಮೊನ್ನೆ ಈ ಸಾರಿ ಮಧ್ಯಪ್ರದೇಶದ ಚುನಾವಣೆಯನ್ನು ಈ ಫಲಿತಾಂಶ ನೋಡಿದಾಗ ನಮಗೆ ಆಶ್ಚರ್ಯ ಆಗಿತ್ತು. ಅಲ್ಲಿ ಆ್ಯಂಟಿ ಇನ್ಕಂಬೆನ್ಸಿ ಇತ್ತು, ಶಿವರಾಜ್ ಸಿಂಗ್ ಚೌಹಾಣನ್ನು ಅವರದ್ದು ಪರ್ಸನಲ್ ಪಾಪ್ಯುಲಾರಿಟಿ ಕಡಿಮೆ ಆಗಿತ್ತು. ಎಲ್ಲದರಲ್ಲೂ ಕೂಡ ಒಂದು ಸ್ವೀಪ್ ಮಾಡಿದ್ದು ನೋಡಿದರೆ ಒಂದು ಸಣ್ಣ ಡೌಟು ಬರ್ತಾ ಇದೆ. ಅದರಿಂದ ನೀವು ಹೇಳಿದ ಇಲೆಕ್ಷನ್ ಕಮಿಷನ್ ಫ್ಯಾಕ್ಟ್ರು ಇವತ್ತು Congress BJP ಯೇತರ ಪಕ್ಷಗಳು ಚುನಾವಣೆಯಲ್ಲಿ ಎದುರಿಸ್ತಾ ಇರೋದು ಬರೀ BJPಯನ್ನು ಮಾತ್ರ ಅಲ್ಲ, ಅವರಿಗೆ ಇನ್ನೊಂದು ವಿರೋಧ ಪಕ್ಷವಾದ ಇಲೆಕ್ಷನ್ ಕಮಿಷನನ್ನು ಅವರು ಫೇಸ್ ಮಾಡಬೇಕಾಗುತ್ತೆ. ಇದು ಸತ್ಯ. ಇಲೆಕ್ಷನ್ ಕಮಿಷನನ್ನು ಫೇಸ್ ಮಾಡಬೇಕಾಗುತ್ತೆ, ಈ IT ಡಿಪಾರ್ಟ್ಮೆಂಟನ್ನು ಫೇಸ್ ಮಾಡಬೇಕಾಗುತ್ತೆ, EDಯನ್ನು ಫೇಸ್ ಮಾಡಬೇಕಾಗುತ್ತೆ, CBIಯನ್ನು ಫೇಸ್ ಮಾಡಬೇಕಾಗುತ್ತೆ. ಅದರಿಂದ ನಮಗೆ ಹೊರನೋಟಕ್ಕೆ BJP ಮಾತ್ರ ಕಾಣುತ್ತೆ. ಯಾರೋ ಹಿಂದೆ Rahul gandhi ಅನ್ನೋ ಒಂದು ಮಾತು ಕೇಳಿದರು. ನಾನು ಅದಕ್ಕೆ ಒಮ್ಮೊಮ್ಮೆ Rahul gandhi ಭಾಳ ಮೆಚೂರ್ ಅಂತ ಯಾಕೆ ಅನ್ನಿಸ್ತದೆ ಅಂದರೆ, Congress ಏನು ಕೆಲಸನೇ ಮಾಡ್ತಾ ಇಲ್ಲ ವಿರೋಧ ಪಕ್ಷವಾಗಿ ಅಂತ ಅವರು ಹೇಳಿದರು. ವಿರೋಧ ಪಕ್ಷವಾಗಿ ಯಾವುದೇ ಪಕ್ಷ ಒಂದು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕಾದ್ರೆ ನ್ಯಾಯಾಂಗ ಸರಿಯಾಗಿ ಕೆಲಸ ಮಾಡಬೇಕು, ಮಾಧ್ಯಮ ರಂಗ ಸರಿಯಾಗಿ ಕೆಲಸ ಮಾಡಬೇಕು ಮತ್ತು ಸಿವಿಲ್ ಸೊಸೈಟಿನೂ ಕೂಡ ಅದರ ರೋಲ್ ಪ್ಲೇ ಮಾಡಬೇಕು. ಆಗ ಮಾತ್ರ ಒಂದು ವಿರೋಧ ಪಕ್ಷವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ. ಈ ಇಲೆಕ್ಷನ್ ನೀವು ನೋಡಿದರೆ ನ್ಯಾಯಾಂಗದ ಇತ್ತೀಚಿನ ಕೆಲವು ಜಡ್ಜ್ಮೆಂಟ್ಗಳು ಒಂದು ಸ್ವಲ್ಪ ಭರವಸೆ ಹುಟ್ಟಿಸಿದಾಗೆ ಅನಿಸಿದರೂ ಕೂಡ ನಮಗೆ ಅದು ಪೂರ್ತಿಯಾಗಿ ಭಾಳ ಫೇರ್ ಆಗಿ ಜಡ್ಜ್ಮೆಂಟ್ಗಳನ್ನ ಕೊಟ್ಟಿಲ್ಲ ಅಂತ ನಮಗನಿಸುತ್ತೆ. ಅದೇ ರೀತಿ ಮಾಧ್ಯಮ ರಂಗ ಅಂತೂ ಅದು ಗೋಧಿ ಮೀಡಿಯಾ ಆಗಿರೋದು ಮತ್ತು ಈ ಎಲ್ಲ ಫ್ಯಾಕ್ಟ್ರಿಗಳ ಕಾರಣ. ಅದರ ನಂತರ ಇಲೆಕ್ಷನ್ ಕಮಿಷನ್ ಭಾಳ ದೊಡ್ಡ ರೋಲ್ ಪ್ಲೇ ಮಾಡಿದೆ. ಇಲೆಕ್ಷನ್ EVM ಮಿಷಿನ್ನಿಂದ ಹಿಡಿದು ಇದು ಶುರುವಾಗುತ್ತೆ. ಇವತ್ತಿಗೂ ಕೂಡ ನನಗೆ ಕೂಡ ವೈಯಕ್ತಿಕವಾಗಿ ನನಗೆ ಭಾಳ ದಿನಗಳ ಅದ್ರ ಬಗ್ಗೆ ಅನುಮಾನ ಇರಲಿಲ್ಲ. ಆದರೆ ಇತ್ತೀಚೆಗೆ ಅದರ ಬಗ್ಗೆ ಜಾಸ್ತಿ ತಿಳ್ಕೊಂಡಾಗ ಭಾಳ ನಾವು ಅದರ ಬಗ್ಗೆ ಭಾಳ ಇಲಿಟ್ರೇಟ್ ಅಂತ ತಿಳ್ಕೊಳ್ಳಿ. ಆದರೆ ಈ ದೇಶದ ಒಂದು ವಿಶ್ವಾಸವನ್ನು ಉಳಿಸಿಕೊಂಡ ಭಾಳ ದೊಡ್ಡ ಲಾಯರ್ಗಳು, ಬ್ಯೂರೋಕ್ರಾಟ್ಗಳು, ರಿಟೈರ್ಡ್ ಜಡ್ಜಿಗಳು ಇವರೆಲ್ಲ ಹೇಳ್ತಾ ಇರೋದು ನೋಡಿದರೆ ಇದರಲ್ಲಿ ಎಲ್ಲೋ ಈಗ ಟೆಲಿಸಂಪರ್ಕ ಕ್ರಾಂತಿಯನ್ನೇ ಮಾಡಿದ ಸ್ಯಾಮ್ ಪಿಟ್ರೋಡನ್ ಅಂತವರು ಇದರ ಬಗ್ಗೆ ಡೌಟ್ ಮಾಡಿದಾಗ ನಮಗೂ ಡೌಟ್ ಆಗ್ತಾ ಇರುತ್ತೆ. ಮತ್ತು ಭಾಳ ಸಿಂಪಲ್ ಆಗಿ VVPATನನ್ನು ಹಾಕಿದ ವೋಟ್ಗಳನ್ನು ಕೂಡ ಕೌಂಟ್ ಮಾಡಬೇಕೆನ್ನೋ ಒಂದು ನನ್ನಂಥ ಸಾಮಾನ್ಯ ಜನರ ಒಂದು ಬೇಡಿಕೆಯನ್ನು ಕೂಡ ತಳ್ಳಿ ಹಾಕಿದಾಗ ನಮಗೆ ಅದರ ಬಗ್ಗೆ ಅನುಮಾನ ಇವತ್ತು ಇದೆ. ಅದರ ಅರ್ಥ 543 ಸೀಟ್ಗಳಲ್ಲಿ ಎಲ್ಲ ಅವರು ಮಾಡ್ತಾರೆ ಅಂತ ಅಲ್ಲ. ಯಾರೋ ಮೊನ್ನೆ ಹೇಳ್ತಾರೆ ಒಂದು 40-50 ಸೀಟ್ಗಳಲ್ಲಿ ಅದು ಮಾಡ್ಬೋದು ಅನ್ನೋ ಒಂದು ಒಂದು ಅದು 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 ಅದಕ್ಕೆ ಆಧಾರಗಳನ್ನು ಕೊಡಲಿಕ್ಕೆ ಅಂದರೆ ನಮಗೆ ಆಗಲಿಕ್ಕಿಲ್ಲ, ಬಟ್ ಇದೆ. ಇಲೆಕ್ಷನ್ ಕಮಿಷನ್ ಅಂತೂ ನಾವು ಇಲೆಕ್ಷನ್ ಕಮಿಷನ್ನ ಬೇರೆ ಬೇರೆ ಮುಖಗಳನ್ನು ನೋಡಿದ್ದೇವೆ. TN Seshan ಬರೋದಕ್ಕಿಂತ ಮುಂಚಿನ ಇಲೆಕ್ಷನ್ ಕಮಿಷನ್ ಮತ್ತು TN Seshan ಬಂದ ನಂತರದ ಇಲೆಕ್ಷನ್, ಈಗ ಆ ಮೂರನೇ ಫೇಸ್ ನೋಡ್ತಾ ಇದ್ದೇವೆ. ಇದು ಮೂರನೇ ಫೇಸ್ ಹೇಗಿದೆ ಅಂದರೆ TN ಶೇಷನ್ನ ಹಿಂದಿನ ಅದರ ಹಿಂದೆ ಏನಿತ್ತು ಆ ಲೆವೆಲಿಗೆ ಇವತ್ತು ಹೋಗ್ತಾ ಇದೆ. ಆಗ ಭಾಳ ಕ್ರೂಡಾಗಿ ಬೂತ್ ಕ್ಯಾಪ್ಚರ್ಗಳನ್ನು ಮಾಡ್ತಾಯಿದ್ರು. ಇವತ್ತು ಅದನ್ನು ಭಾಳ ವ್ಯವಸ್ಥಿತವಾಗಿ ಮಾಡ್ತಾರೆ ಅನ್ನೋ ಅನುಮಾನ ಪ್ರತಿಯೊಬ್ಬ ಮತದಾರನಲ್ಲೂ ಹುಟ್ಕೊಂಡಿದೆ. ಯಾಕೆ ಹುಟ್ಕೊಂಡಿದೆ ಅಂದರೆ, ಈಗ ನೀವು ಕೋಡ್ ಆಫ್ ಕಾಂಡಕ್ಟ್ ತೆಗೆದು ನೋಡಿದರೆ ಅದರ ಮೊದಲ ಪಾಯಿಂಟ್ ಏನಿರುತ್ತೆ ಅಂದರೆ ಧರ್ಮದ್ವೇಷದ ಭಾಷಣವನ್ನು ಮಾಡಬಾರದಂತ ಇದೆ ಮೊದಲ ಪಾಯಿಂಟೇ. ನೀವು ಬೇಕಾದ್ರೆ ಇವತ್ತು ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ತೆಗೆದು ನೋಡಿ, ಅದೇ ಇದೆ. ಆದರೆ ಈ ದೇಶದಲ್ಲಿ ಸಾಮಾನ್ಯವಾಗಿ ಯಾವುದೋ ಒಂದು ಕೆಳಮಟ್ಟದ ಕಾರ್ಯಕರ್ತರು, ನಾಯಕರು ಈ ರೀತಿ ಕೂಗುಮಾರಿಗಳನ್ನು ಎಲ್ಲ ಪಕ್ಷದವರು ಸಾಕೊಂಡಿರ್ತಾರೆ, ಅವರು ಮಾತಾಡ್ತಾ ಇರ್ತಾರೆ, ಎಲ್ಲ ಮಾತಾಡ್ತಾರೆ. ಇವತ್ತಿನ ದುರಂತ ಏನಂದರೆ ಸಾಕ್ಷಾತ್ ಪ್ರಧಾನಮಂತ್ರಿಯವರೇ ಕೂತು ಮುಸ್ಲಿಮರ ಬಗ್ಗೆ ಮಾತಾಡೋದು, ನಿಮ್ಮ ಮನೆಯಲ್ಲಿ ಎರಡು ದನಗಳಿದ್ದರೆ ಒಂದು ದನವನ್ನು ಎತ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರು, ನಿಮ್ಮ ಮಂಗಳಸೂತ್ರವನ್ನು ಕಿತ್ಕೊಂಡು ಹೋಗ್ತಾರೆ, ಮುಸ್ಲಿಮರ ಬಗ್ಗೆ ವೈಯಕ್ತಿಕವಾಗಿ ದಾಳಿ ಮಾಡೋದು, ಇದೆಲ್ಲ ರಾಜಾರೋಷವಾಗಿ ನಡೆದು ಕೂಡ್ರ ಇಲೆಕ್ಷನ್ ಕಮಿಷನ್ ಆರಾಮಾಗಿ ಕೂತಿದೆ. ಏನು ಆ್ಯಕ್ಷನ್ ಬುದ್ಧಿ ಅಂದರೆ ಇಬ್ಬರಿಗೂ ಸಾಮಾನ್ಯ ಕ್ಲಾಸಲ್ಲಿ ಗಲಾಟೆ ಮಾಡುವವರಿಗೆ ಏ ನೀನು ಸುಮ್ಮನೆ ಕುರಾಯ, ನೀನು ಸುಮ್ಮನೆ ಕುರಾಯ ಅಂತ ಮಕ್ಕಳನ್ನು ಬೆತ್ತ ತೋರಿಸ್ತಾರೆ. ಅದನ್ನ ಬಿಟ್ಟರೆ ಚುನಾವಣೆ ಘೋಷಣೆ ಆದ ಕೂಡಲೇ ಇಲೆಕ್ಷನ್ ಕಮಿಷನಿಗೆ ಎಲ್ಲ ಅದು ಎಷ್ಟು ಪವರ್ಫುಲ್ ಆಗುತ್ತೆ ಅಂದರೆ ನಾವು ನೋಡಿದ್ದೇವೆ. ನಾವು ಸ್ಟೇಷನ್ ಆ ನಂತರ ಇಲೆಕ್ಷನ್ ಕವರೇಜ್ಗಳಲ್ಲಿ ಎಲ್ಲ ನೋಡಿದ್ದೇವೆ. ಆಗ ಸರ್ಕಾರ ಹಿಂದೆ ಸರಿದು ಬಿಡುತ್ತೆ, ಇಲೆಕ್ಷನ್ ಕಮಿಷನೇ ಇಡೀ ದೇಶವನ್ನು ನಡೆಸ್ತಾ ಇರುತ್ತೆ. ಅಂಥದ್ದೊಂದು ಭಾಳ ಮಂದಿ ಬ್ಯೂರೋಕ್ರಾಟ್ಗಳು ಆ ಪವರನ್ನು ಎಂಜಾಯ್ ಮಾಡ್ತಾರೆ. ಈ ಅವರಿಗೆ ಅವರು ಇಲೆಕ್ಷನ್ ಇಲ್ಲದಿದ್ದಾಗ ಯಾವನೋ ಒಬ್ಬ ಪೊಲಿಟಿಷಿಯನು ಮತ್ತೊಬ್ಬರು ಅವರ ಮೇಲೆ ಏನಾದರೂ ಅಂಥದ್ದು ಮಾಡಿದರೆ ಇದಕ್ಕೆ ಸರಿಯಾದ ಟೈಮ್ ಅವರ ಮೇಲೆ ರಿವೆಂಜ್ ತಗೊಳ್ಳಿಕ್ಕೆ ಅಂತ ಅವರು ಮಾಡಿದ್ದಾರೆ. ಒಂದು ಭಯ ಆ ರೀತಿ ಬಂದುಬಿಟ್ಟಿತ್ತು ಅದು. ಆದರೆ ಇವತ್ತು ಅವರು ನಡೆಸ್ಕೊಳ್ಳೋ ರೀತಿಯ ನೋಡಿ, ಅವ್ರು ಮೊದಲ ಆ ರೀತಿ ಬಂದಾಗ ಆ ಇಲೆಕ್ಷನ್ ಕಮಿಷನರ್ ಹಾಡು ಹೇಳೋದು, ಪದ್ಯ ಹೇಳ್ತಾ ಇರೋದು, ಅದಕ್ಕೆ ಉತ್ತರ ಕೊಡೋದು ಒಂದು ನಾನ್ ಸೀರಿಯಸ್ ಇದು. ನನಗೆ ಯಾವಾಗಲೂ ಅನಿಸೋದು, ಈ ದೇಶ ನೀವು ಒಂದು ಬದಲಾವಣೆಯನ್ನು ಕಾಣಬೇಕಾದ್ರೆ ಮೊದಲು ಎಲೆಕ್ಟ್ರಲ್ ರಿಫಾರ್ಮ್ಸ್ ಬರಬೇಕು ಅಂತ. ವ್ಯವಸ್ಥಿತವಾಗಿ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಎಲೆಕ್ಟ್ರಲ್ ರಿಫಾರ್ಮ್ಸ್ ಬಗ್ಗೆ, ಅಂದರೆ ರೈಟ್ ಟು ರಿಕಾಲ್ ಇರ್ಬೋದು, ಇಲ್ಲದಿದ್ದರೆ ಸ್ಟೇಟ್ ಫಂಡಿಂಗ್ ಇರ್ಬೋದು, ಇಲ್ಲದಿದ್ದರೆ ಕ್ರಿಮಿನಲ್ ಯಾವ್ದ್ಯಾವ್ದು ಹೀನಸ್ ಕ್ರಿಮಿನಲ್ ಚಾರ್ಜಸ್ ಇದೆ ಅವರಿಗೆ ಅವರ ಅಪೀಲ್ ಪೆಂಡಿಂಗ್ ಇದ್ದರೂ ಕೂಡ ಅವರಿಗೆ ಇಲೆಕ್ಷನ್ನಲ್ಲಿ ಅವಕಾಶ ಕಂಟೆಸ್ಟ್ ಮಾಡಲಿಕ್ಕೆ ಅವಕಾಶ ಕೊಡಬಾರದು. ಇವತ್ತು ಅದೇ ಇಲ್ಲ, ಅವನಿಗೆ 100 ಮರ್ಡರ್ ಇದ್ದರು ಒಂದು ಅಪೀಲ್ ಬಾಕಿ ಇದ್ದರೆ ಅವನು he can contest the election, ಆ ಪರಿಸ್ಥಿತಿ ಇದೆ. ಮೊದಲು ಇಲೆಕ್ಟ್ರಲ್ ರಿಫಾರ್ಮ್ಸನ್ನೇ ತಂದಿಲ್ಲ ಮೊದಲು. ಆದರೆ ಇಲೆಕ್ಷನ್ ಕಮಿಷನ್ನ ಪ್ರೆಸೆನ್ಸ್ ಎಲ್ಲ ಕಡೆ ಇರಬೇಕು. ಇವತ್ತಿಲ್ಲ. ಸುಮ್ಮನೆ 4 ಮಂದಿಯನ್ನು ರೈಡ್ ಮಾಡೋದು, ಒಂದಷ್ಟು ಹಣ ವಸೂಲಿ ಮಾಡೋದು, ಮುಖ್ಯವಾಗಿ ದ್ವೇಷ ಭಾಷಣ ಇದೆ ಅಲ್ಲ, ಅದರ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಅಂತಾರೆ ಇಡೀ ವಾತಾವರಣ. ಇವತ್ತು ಮೋದಿಯವರ ಭಾಷಣವನ್ನು ಕೇಳಿದ ಯಾವ, ಈಗ ನೋಡಿ ಇಂಟರ್ನ್ಯಾಷನಲ್ ಎಲ್ಲ ಪತ್ರಿಕೆಗಳು ಕೂಡ ಅದನ್ನು ಇವತ್ತು ಅದನ್ನು ರಿಪೋರ್ಟ್ ಮಾಡ್ತಾ ಇದೆ. ನಾವು ಒಂದು ಭಾರತದಲ್ಲಿ ಒಂದು ಇಲೆಕ್ಷನನ್ನು ಒಂದು ಮಾಡೆಲ್ ಆಗಿ ಇದ್ದ ಎಲೆಕ್ಷನ್ ಪ್ರೊಸೆಸ್ಸನ್ನು ಇವತ್ತು ನಗೆಪಾಟಲು ಮಾಡಿಬಿಟ್ಟಿದ್ದಾರೆ. ಅದರಿಂದ ಇಲೆಕ್ಷನ್ ಕಮಿಷನ್ನ ಭಾಳ ದೊಡ್ಡ ರೋಲ್ ಇದೆ ಇದರಲ್ಲಿ. ನನಗೆ ಈಗಲೂ ನಾವೆಲ್ಲ ಇಷ್ಟೆಲ್ಲ ಮಾತಾಡಿದರೂ ಕೂಡ ನಾಳೆ ಈಗ ನೋಡಿ, ಒಂದು ಈ ಇಲೆಕ್ಷನನ್ನು ಇಷ್ಟು ದಿನಗಳವರೆಗೆ ವಿಸ್ತರಿಸಿದ್ದು ಕೂಡ ಅದು Narendra modi ಅವರಿಗೆ ಹೆಲ್ಪ್ ಮಾಡಲಿಕ್ಕೆ, ಅವರೇ ಆ ಪಕ್ಷದಲ್ಲಿ ಅವರೊಬ್ಬರೇ ನಾಯಕ ಅಲ್ವಾ? ಸೊ ಅವರು ಎಲ್ರಿಗೂ ಅನುಕೂಲ, ಅವರ ಟೈಮ್ ಟೇಬಲ್ ಟೂರ್ನ ಟೈಮ್ ಟೇಬಲ್ ನೋಡಿ ಆಮೇಲೆ ನೀವು ಇಲೆಕ್ಷನ್ನ ಟೈಮ್ ಟೇಬಲ್ ರೆಡಿ ಮಾಡಿರೋದು.
ಟೈಮ್ ಟೇಬಲ್ ready ಮಾಡೋದು.
ಅವರು ಬಹುಶಃ ಕಳಿಸಿದ್ದಾರೆ, ನಾನು ಈಗ ಈಗ ನಾನು ಸುತ್ತಾಡ್ತಾ ಇದ್ದೇನೆ, ಇದನ್ನು ನೋಡಿಕೊಂಡು ನೀವು 6 ಪೇಸು 7 ಪೇಸು ಇಲೆಕ್ಷನ್ ಮಾಡಿ ಅಂತ ಅವ್ರು ಕೊಟ್ಟಿದ್ದಾರೆ. ಅದನ್ನು ನೋಡಿ ಅವರು ಇಲೆಕ್ಷನ್ ಪ್ರೊಸೆಸ್ ಶುರು ಮಾಡಿದ್ದಾರೆ. ಅದ್ರ ಬಗ್ಗೆ ಡೌಟೇ ಇಲ್ಲ. ಯಾಕಂದರೆ ಇವತ್ತಿಗೆ ನಮಗೆ Narendra modi ಅವ್ರನ್ನ ಬಿಟ್ಟರೆ ಯಾರಿದ್ದಾರೆ? ಯಾರೂ ಇಲ್ಲ ಆ ಪಕ್ಷದಲ್ಲಿ. ಅವರೇ ಒಬ್ಬರೇ ಹೋಗೋದು, ಅವರೇ ಭಾಷಣ ಮಾಡೋದು, ಅವರಿಗೆ ಅನುಕೂಲವಾಗಿ ಮಾಡಿದ್ದಾರೆ. ಅಲ್ಲಿಂದ ಅದು ಶುರುವಾಗಿದೆ. ಇಲ್ಲದಿದ್ದರೆ ಇಷ್ಟು ದಿನ ಅದಕ್ಕೆ ಅಗತ್ಯ ಇಲ್ಲ. ಈಗ ನಮಗೆ ಈಗ ಅದು ಇಲೆಕ್ಷನ್ ನೋಡಿ, ಇಲೆಕ್ಷನ್ ಕಮಿಷನ್ಗೆ ಒಂದು ಸ್ವಲ್ಪ ತಲೆ ಇದ್ದರೆ ತಮಿಳ್ನಾಡಿನಲ್ಲಿ ಫಸ್ಟ್ ಫೇಸಲ್ಲಿ ಇಲೆಕ್ಷನ್ ಮುಗಿದಿತ್ತು. ಇವತ್ತು ಸರ್ಕಾರ ಇಲ್ಲ, ಸರ್ಕಾರಕ್ಕೆ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ.
ಹೌದು,
ಕೆಲವು ಇಂಪಾರ್ಟೆಂಟ್ ಸೀರಿಯಸ್ ಆದ ಈ ಬರ ಪರಿಹಾರ ಇಂಥದ್ದು ಕೊಡೋದು ಅದು ಬಿಟ್ಟರೆ ಕ್ಯಾಬಿನೆಟ್ ಮೀಟಿಂಗ್ ಮಾಡುವಂಗಿಲ್ಲ. ನೀವು ಯಾವುದೇ ಡಿಸಿಷನ್ ಅಂದರೆ ಒಂದು ಸರ್ಕಾರ ಸ್ಟ್ಯಾಂಡ್ ಸ್ಟಿಲ್ ಸ್ತಬ್ಧ ಆಗಿದೆ ಇವತ್ತು.
ಕ್ರೈಮ್.
ಇಲೆಕ್ಷನ್ ಕಮಿಷನ್ ಹೆಂಗೆ ಈಗ ಅಲ್ಲಿ ಇಲೆಕ್ಷನ್ ನಡೆದ್ರೆ ಇಲ್ಲಿ ಸರ್ಕಾರ ನಡೆಸೋದಕ್ಕೂ ಅಲ್ಲಿ ಇಲೆಕ್ಷನ್ಗೆ ಏನು ಸಂಬಂಧಪ್ಪ? ಇದು ಭಾಳ ಬೇಸಿಕ್ ಆದ ಕ್ವಶನ್. Mallikarjun kharge ಅವರೆಲ್ಲ ಕೇಳಿದರು, ನೀವು ವೋಟಿಂಗ್ ಪರ್ಸೆಂಟೇಜ್ನ ಬಗ್ಗೆ ಒಂದು ರೀತಿ ಬತ್ತಲಾಗ್ಬಿಡ್ತದು. ಈಗ ಏನೋ ರಿಲೀಸ್ ಮಾಡಿದೆ ಅದು ಇವತ್ತು ಇಲೆಕ್ಷನ್ ಕಮಿಷನ್ ಸತ್ಯ ಹೇಳಿದ್ರು ಕೂಡ ನಾವು ನಂಬೋ ಸ್ಥಿತಿಯಲ್ಲಿಲ್ಲ ಇವತ್ತು. ಯಾಕೆಂದರೆ it lost it's credibility ಅಂತ. ಒಂದು ಸಂಸ್ಥೆ ಅದರ ವಿಶ್ವಾಸಾರ್ಹತೆಯನ್ನು ಕಳ್ಕೊಂಡ ನಂತರ ಅವರು ಸತ್ಯ ಹೇಳಿ ಸುಳ್ಳು ಹೇಳಿ ನಮಗೆ ಸುಳ್ಳು ಥರನೇ ಕಾಣುತ್ತೆ ಅದು. ಇವತ್ತಿನ ಇಲೆಕ್ಷನ್ ಕಮಿಷನ್ ಬಹುಶಃ ಭಾರತದ ಚುನಾವಣಾ ಇತಿಹಾಸದಲ್ಲಿ ಈ ರೀತಿಯ ಒಂದು ಕೆಟ್ಟ ಇಲೆಕ್ಷನ್ ಕಮಿಷನ್ ನಾವು ಯಾವತ್ತೂ ನೋಡಿಲ್ಲ.